ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಅಂಗವಿಕಲರಿಗೆ ದ್ವಿಚಕ್ರ ವಾಹನ ಪಡೆಯುವ ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರ ಜೊತೆಗೆ ಒಟ್ಟು ಹದಿಮೂರು ಯೋಜನೆಗಳಿಗೆ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಿಶೇಷ ವಿಕಲಚೇತನರಿಗೆ ಅಥವಾ ಅಂಗವಿಕಲರಿಗೆ ಈ ಒಂದು ಯೋಜನೆಗೆ ಸಹಾಯಧನ ಪಡ್ಕೋಬೋದು. ಈ ವಿಡಿಯೋದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಯಾವೆಲ್ಲ ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಈ ಒಂದು ಯೋಜನೆಗಳು ಯಾವೊಂದು ಇಲಾಖೆಯಲ್ಲಿ ಅರ್ಜಿ ಆಹ್ವಾನ ಆಗಿದೆ ಅಂದರೆ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಒಟ್ಟು ಹದಿಮೂರು ಯೋಜನೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಒಂದು ಹದಿಮೂರು ಫಲಾನುಭವಿ ಆಧಾರಿತ ಸೌಲಭ್ಯಗಳನ್ನು ಒದಗಿಸಲು ಇಲಾಖೆ ಯೋಜನೆಯಡಿಯಲ್ಲಿ ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆ ತಂತ್ರಾಂಶದಲ್ಲಿ ಅಳವಡಿಸಲಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಹದಿಮೂರು ಯೋಜನೆಗಳು ಯಾವ್ಯಾವು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಪ್ರತಿಭಾವಂತ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಯೋಜನೆ, ಎರಡನೇದಾಗಿ ಶಿಶುಪಾಲನಾ ಭತ್ಯೆ, ಮೂರನೇದು ನಿರುದ್ಯೋಗ ಭತ್ಯೆ, ನಾಲ್ಕನೇದು ಆಧಾರ್ ಯೋಜನೆ, ಐದನೇದು ಮರಣ ಪರಿಹಾರ ನಿಧಿ ಯೋಜನೆ, ಆರನೇದು ಸಾಧನೆ ಯೋಜನೆ ಅಥವಾ ಪ್ರತಿಭೆ ಪುರಸ್ಕಾರ ಯೋಜನೆ, ಏಳನೇದು ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ, ಎಂಟನೇದು ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪು ಕೊಡುವಂಥ ಯೋಜನೆ, ಒಂಬತ್ತನೇದು ದೈಹಿಕ ವಿಕಲಚೇತನರಿಗೆ ಯಂತ್ರ ಚಾಲಿತ ದ್ವಿಚಕ್ರ ವಾಹನ, ಬೈಕ್ ಏನು ಕೊಡ್ತಾರಲ್ಲ ತ್ರಿಚಕ್ರ ವಾಹನದ ಸ್ಕೂಟಿ, ಆ ಒಂದು ಯೋಜನೆ ಇದು. ಸಾಧನ ಸಲಕರಣೆ ಯೋಜನೆ ಹತ್ತನೇದು. ಹನ್ನೊಂದು ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಯೋಜನೆ. ನೋಡಿ, ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಕೊಡುವಂಥ ಯೋಜನೆ. ಹನ್ನೆರಡನೇದು ದೃಷ್ಟಿದೋಷ ಹೊಂದಿರುವ ವಿಕಲಚೇತನರಿಗೆ ಬ್ರೈಲ್ ಕಿಟ್ ಕೊಡುವಂಥ ಯೋಜನೆ ಹನ್ನೆರಡನೇದು. ಲಾಸ್ಟ್ ಕೊನೆಯದಾಗ ಹದಿಮೂರು ವಿಕಲ ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ಯೋಜನೆ ಅಂತ ಕೊಟ್ಟಿದ್ದಾರೆ. ನೋಡಿ, ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟ್ರಿ ಚಾಲಿತ ಒಂದು ವೀಲ್ ಚೇರ್ ಏನು ಕೊಡ್ತಾರಲ್ಲ ಆ ಒಂದು ಯೋಜನೆಗೆ ಒಟ್ಟು ಹದಿಮೂರು ಯೋಜನೆಯೊಳಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಷ್ಟರಲ್ಲಿ ಯಾವುದಾದ್ರು ನಿಮಗೆ ಅಪ್ಲಿಕೇಬಲ್ ಆಗಿದ್ದರೆ ನಿಮಗೆ ಕೂಡ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಅಥವಾ ಇತರರಿಗೆ ವಿಕಲಚೇತರು ಯಾರಿದ್ದಾರೋ ಅಥವಾ ಅಂಗವಿಕಲ ಯಾರಿದ್ದಾರೋ, ವಿಶೇಷ ಚೇತನ ಯಾರಿದ್ದಾರೋ ಅವರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅವರಿಗೆ ಕೂಡ ಅನುಕೂಲ ಆಗ್ಬೋದು. ಅವರು ಅರ್ಜಿ ಸಲ್ಲಿಸಿ ಈ ಒಂದು ಸಾಲ ಸೌಲಭ್ಯ ಯೋಜನೆಯ ಒಂದು ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನಿಮ್ಮ ಹತ್ತಿರದ ಒಂದು ಆನ್ಲೈನ್ ಸೆಂಟರ್ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಥವಾ ನೀವೇ ನಿಮ್ಮ ಮೊಬೈಲಲ್ಲಿ ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಇದೆ ಅಂತ ಕೊಟ್ಟಿದ್ದಾರೆ. ಸೇವಾ ಸಿಂಧು ಪೋರ್ಟಲು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಒಂದು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಇದೇ ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು.
ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗಿದೆ. ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇವಾಗೇನು ಮೂವತ್ತೊಂದು ಇದೆಯಲ್ಲ, ನೆಕ್ಸ್ಟ್ ಮಂತು ಮೂವತ್ತರವರೆಗೂ ಒಂದು ತಿಂಗಳ ಅವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಭಾಳಷ್ಟು ಜನ ಇದರಲ್ಲಿ ತಗೋವಂಥದ್ದು ದ್ವಿಚಕ್ರ ವಾಹನಕ್ಕೆ ಭಾಳ ಅರ್ಜಿ ಹಾಕ್ತಾರೆ. ಸೊ ಆ ಒಂದು ದ್ವಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ದಾಖಲೆಗಳು ಏನೇನು ಬೇಕಂದರೆ U D I D card ಬೇಕು. ಎಲ್ಲ ಒಂದು ಯೋಜನೆಗಳಿಗೆ U D I D compulsory ಆಗಬೇಕು. ಯಾವೊಂದು ಅಂಗವೈಕಲ್ಯ ಇದೆ ಅಥವಾ ವಿಶೇಷ ಚೇತನ ಇದ್ದಾರೆ, ಆ ಒಂದು ಪ್ರೂಫ್ಗೆ ಸರ್ಟಿಫಿಕೇಟ್ ಅಂತ U D I D card ಕೊಡ್ತಾರೆ. ಯು ಡಿ I D card ಬೇಕೇ ಬೇಕು ಎಲ್ಲ ಯೋಜನೆಗಳಿಗೆ. ಮತ್ತು ಹತ್ತು ವರ್ಷದ ಒಂದು ನಿವಾಸಿ ಪ್ರಮಾಣಪತ್ರ ತಹಸೀಲ್ದಾರರಿಂದ ಪಡೆದಿರಬೇಕಂತೆ, ಜಾತಿ ಪ್ರಮಾಣಪತ್ರ, ರೇಷನ್ ಕಾರ್ಡು ಅಥವಾ ವಿದ್ಯಾರ್ಹತೆ ಪ್ರಮಾಣಪತ್ರ ಅಥವಾ ಕೆಲಸದ ಏನು ಮಾಡ್ತಾರೆ ಆ ಒಂದು ಕೆಲಸದ ಪ್ರಮಾಣಪತ್ರ. ಇಪ್ಪತ್ತು ರೂಪಾಯಿ ಸ್ಟಾಂಪ್ನಲ್ಲಿ ನಿರಪೇಕ್ಷಣ ಪತ್ರ ಅಂತ ಕೊಟ್ಟಿದ್ದಾರೆ, ಎನ್ ಒ ಸಿ ಕೊಡಬೇಕಂತೆ. ವಾಹನ ಪರವಾನಗಿ ಡಿ ಎಲ್ ಅನ್ನು ಕೊಡಬೇಕಾಗುತ್ತೆ. ಈ ಒಂದು ಬೈಕ್ದು ಅಥವಾ ಸ್ಕೂಟಿದು ಡಿ ಎಲ್ ಬರೆದಿರಬೇಕಾಗುತ್ತೆ. ಮತ್ತು ಒಂದು ಬಂದು ಭಾವಚಿತ್ರ ಅಂತ ಕೊಟ್ಟಿದ್ದಾರೆ. ಇವಿಷ್ಟು ಇದ್ದರೆ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸೋಕೆ ಎಲಿಜಿಬಲ್ ಅಂತ ಹೇಳೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಈ ಒಂದು ದ್ವಿಚಕ್ರ ವಾಹನಕ್ಕೆ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೇನೆ. ಮೊಬೈಲ್ನಲ್ಲೇ ಈ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಉಚಿತವಾಗಿ ಯಾವುದೇ ರೀತಿ ಒಂದು ಗ್ರಾಮ ಕರ್ನಾಟಕವನ್ನು ಹೋಗದೆ ನೀವೇ ನಿಮ್ಮ ಒಂದು ಮೊಬೈಲಲ್ಲೇ ಅರ್ಜಿಯನ್ನು ಸಲ್ಲಿಸ್ಕೋಬೋದು ಉಚಿತವಾಗಿ. ಆ ರೀತಿಯಾಗಿ ನಿಮ್ಗೆ ಹೇಳಿಕೊಡ್ತೇನೆ. ಇದಿಷ್ಟು ಈ ಒಂದು ವಿಶೇಷ ಚೇತನರಿಗೆ ಅಂಗವಿಕಲರಿಗೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ, ಏನಾದರೂ ಕ್ವಶನ್ ಕೇಳಿದ್ರೆ ಕಾಮೆಂಟ್ ಮಾಡಿ, ಕಾಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸೋದು ಹೇಳಿಕೊಡ್ತೀನಿ ಖಂಡಿತವಾಗಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.